Next next season ಹನ್ನೆರಡನೇ ಸೀಸನ್ಗೆ ಹೋಗ್ತೀನಿ ಸರ್ ಅಂತ ಹೇಳಿದೆ.
ಓ, ನೀವೇ ಬುಕ್ ಆಗಿದ್ದೀರಾ ಹನ್ನೆರಡಕ್ಕೆ?
ನಾನೇ ಈ ಥರ ಹೇಳ್ಬಿಟ್ಟಿದ್ದೀನಿ.
ಹಾಂ ಹಾಂ.
ಹಂಗಾಗಿ ಅವರು ಇದು ಮಾಡಲಿಲ್ವೋ ಏನೋ ಗೊತ್ತಿಲ್ಲ ನನಗೆ. ನೆಕ್ಸ್ಟ್ ಸರಿಗೆ ಅಂತ ಹೇಳ್ಬಿಟ್ಟಿದ್ದೀನಿ, ಈ ಸರಿ ಅಂತ ನಾನು ಹೇಳಲಿಲ್ಲ.
ಓಹೋ. ನಮಸ್ಕಾರ, ಹಾಯ್, ಹಲೋ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಟ್ರ್ಯಾಪ್ ಬಂದು ಆ್ಯಕ್ಚುಲಿ ಓಡ್ರೋ ಓಡ್ರೋ
ಓಡ್ರೋ ಇದು ಸರ್ಜಾ ಅಡ್ಡ.
ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ.
ಓಡ್ರೋ ಅಂತ ಒಂದು ಸಾಂಗ್ ಆಡಿದ್ರಲ್ಲ, ಓಡ್ರೋ ಓಡ್ರೋ ಶ್ರೀನಿವಾಸ್ ಅವರು ಕಾಲ್ ಮಾಡ್ತಾ ಇದೀವಿ. ಸಿಕ್ಕಾಪಟ್ಟೆ ಆಸೆ ಇಟ್ಕೊಂಡಿದ್ರಂತೆ ದೊಡ್ಡ ಮನೆಗೆ ಹೋಗ್ಬೇಕು ಅಂತ. ಸೊ ಆಗಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಕಾಲ್ ಮಾಡೋರು ಏನು ಹೇಳ್ತಾರೆ ಬನ್ನಿ ಕೇಳೋಣ ದೊಡ್ಡ ಮನೆ ಮೇಲೆ. ಕಮಾನ್.
ಹಲೋ.
ಹಲೋ,
ಹಾಂ ಸರ್, ಹೇಳಿ ಸರ್.
ನಮಸ್ಕಾರ ಶ್ರೀನಾರಾಯಣ ಅವ್ರಿಗೆ, ಚೆನ್ನಾಗಿದ್ದೀರಾ?
ಹಾಂ ಹೇಳಿ ಸರ್. ಹಾಂ ಸರ್, ಯಾರಂತ ಗೊತ್ತಾಗಿಲ್ಲ ನೀವು.
ನಾರಾಯಣ ಅಂತ ಅಂದ್ಬಿಟ್ಟು ನಿಮ್ಮ ಅಭಿಮಾನಿ ಅನ್ಕೊಳ್ಳಿ.
ಹಾಂ
ಹಾಂ, ಚೆನ್ನಾಗಿದ್ದೀರಾ ಅಣ್ಣ?
ಹಾಂ ಸರ್, ಫೈನ್ ಸರ್, ಫೈನ್. ನೀವು ಎಲ್ಲಿಂದ ಫೋನ್ ಮಾಡಿರೋದು?
ಹೊಸದುರ್ಗದವರು.
ಹೊಸದುರ್ಗನಾ?
ಹೌದು ಹೌದು.
ಹಾಂ ಹಾಂ ಹಾಂ.
ಬಟ್ ನಿಜವಾಗ್ಲೂ ನಿಮ್ಮ ಟ್ಯಾಲೆಂಟ್ಗೆ ಒಂದು ಸೆಲ್ಯೂಟು. ನನಗೆ ಟಿ ವಿ ನೋಡಿ ನೆನ್ನೆ ಕರಳು ಕಿತ್ಕೊಂಬಂದ್ಬಿಡ್ತು, ತುಂಬ ಬೇಜಾರಾಯಿತು. ನೀವು ಈ ಸಲ ಬಿಗ್ ಬಾಸ್ಗೆ ಹೋಯ್ತೀರಿ ಅಂತ ಅಂದ್ಕೊಂಡಿದ್ದೆ ನಾನು.
ಇಲ್ಲ ಸರ್, ಈ ಸರ್ ಹೋಗೋಕ್ಕಾಗಲಿಲ್ಲ ಸರ್, ಯಾಕಂದ್ರೆ ಎಲ್ಲ ಚೂಸ್ ಮಾಡಿಬಿಟ್ಟಿದ್ರು. ನಾನು ಬೇರೆ ನ್ಯಾಷನಲ್ ಟಿ ವಿನಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಸೀಸನ್ ಹನ್ನೆರಡನೇ ಸೀಸನ್ಗೆ ಹೋಗ್ತೀನಿ ಸರ್ ಅಂತ ಹೇಳಿದೆ.
ಓ, ನೀವೇ ಬುಕ್ ಆಗಿದ್ದೀರಾ ಹನ್ನೆರಡಕ್ಕೆ?
ನಾನೇ ಈ ಥರ ಹೇಳ್ಬಿಟ್ಟಿದ್ದೀನಿ.
ಹಾಂ ಹಾಂ.
ಹಂಗಾಗಿ ಅವರು ಇದು ಮಾಡಲಿಲ್ವೋ ಏನೋ ಗೊತ್ತಿಲ್ಲ ನನಗೆ. ನೆಕ್ಸ್ಟ್ ಸರಿಗೆ ಅಂತ ಹೇಳ್ಬಿಟ್ಟಿದ್ದೀನಿ, ಈ ಸರಿ ಅಂತ ನಾನು ಹೇಳಲಿಲ್ಲ.
ಓಹೋ. ನಿಮ್ಮ ಮಾತು ಉಳಿಸ್ಕೊಳ್ಳೋಕೆ ಅವ್ರು ಈ ಸಲ ನಿಮ್ಮನ್ನ ಇದು ಮಾಡವ್ರೆ ಅಂತ ಹಂಗಾರೆ.
ಏನೇ ಮಾಡಿದ್ರು ದೇವರೇ ಕರ್ಕೊಂಡೋಗಿ ನಮ್ಮನ್ನ ನಡೆಸ್ಬೇಕಷ್ಟೇ ಸರ್. ನಾವೇನು ನಮ್ಮ ಕೈಲಿ ಏನೂ ಇಲ್ಲ ಸರ್.
ತಪ್ಪು ತಪ್ಪು, ನೀವು ಮಾತಾಡ್ತಿರೋ ತಪ್ಪು. ನಿಮ್ಮನ್ನ ನಡ್ಸೋದಲ್ಲ, ಓಡ್ರೋ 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 ಅಂತ ಓಡಿಸ್ತಾನೆ ನಿಮ್ಮನ್ನ ದೇವರು, ಆಯ್ತಾ?
ಹಾಂ ಹಾಂ ಹಾಂ
ಆದರೂ ನಿಮ್ಮಂಥ ಕಲಾವಿದರು ಬರಬೇಕಾಗಿತ್ತು ಸರ್ ಈ ಸಲ.
ಬರ್ಬೇಕಾಗಿತ್ತು ಅವ್ರು. ಏನು ಮಾಡೋದು ಸರ್, ಬ್ಯಾಡ್ ಲಕ್ ಏನೋ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ.
ನೋಡುವ, ನಾನು ಎಲ್ಲ ಪ್ರಯತ್ನನೂ ಮಾಡ್ತೀನಿ. ನೆಕ್ಸ್ಟ್ ಸೀಸನ್ಗೆ ಹನ್ನೆರಡಕ್ಕೆ ಏನಾದ್ರು ನಾನು ಸೆಲೆಕ್ಟ್ ಮಾಡ್ಕೋತಾರ ಏನೋ ಗೊತ್ತಿಲ್ಲ, ನೋಡ್ಬೇಕು. ನನ್ನ ಪ್ರಯತ್ನ ನಾನು ಮಾಡ್ತೀನಿ.
ನಾನು ಫಸ್ಟ್ನವರೇ ಬರ್ತೀರಾ, ಎರಡನೇವ್ರು ಬರ್ತೀರಾ, ಫುಲ್ಲು ರಾತ್ರಿ ತನಕ ವೆಯ್ಟ್ ಮಾಡಿದೆ ನಾನು.
ಹಾಂ ಹಾಂ ಹಾಂ.
ಎಲ್ಲಿ ನೀವು ಇಲ್ವೇ ಇಲ್ಲ. ಏನು ಏನು ಕಮ್ಮಿ ಆಗಿತ್ತು ನಿಮ್ಮಲ್ಲಿ ಅಂತ ನನಗೆ ಗೊತ್ತಾಗಲಿಲ್ಲ.
ಏನು ಕಮ್ಮಿ ಆಗಿತ್ತು ಅಂದರೆ?
ಅಂದರೆ ಏನು ನಿಮ್ಗೆ ಸೆಲೆಕ್ಟ್ ಮಾಡಿಲ್ಲ ಯಾಕೆ ಅಂತ.
ಇವಾಗ ನಾನು ಇವಾಗ ಫೇಮಸ್ ಆಯ್ತಾ ಇದ್ದೀನಿ, ಇವಾಗ ಟ್ರೆಂಡಿಂಗಲ್ಲಿ ಇದ್ದೀನಿ. ಇನ್ನೂ ಒಂದು ಎರಡು ಹಾಡು ಟ್ರೆಂಡ್ ಆಗಬೇಕು,
ಹಾಂ ಹ್ಞೂ ಹ್ಞೂ ಹ್ಞೂ
ಆವಾಗ ಅದು ಹಾಗೆ ಆಗುತ್ತೆ ಸರ್. ಈಗ ಓಡ್ರೋ ಓಡ್ರೋ ಟ್ರೆಂಡ್ ಆಯ್ತಲ್ವಾ, ಅದೇ ಥರ ಇನ್ನೊಂದು ಹಾಡು ಟ್ರೆಂಡ್ ಆಗ್ಬೇಕು ಸರ್.
ಹಾಂ ಹಾಂ.
ಹ್ಞೂ, ಆಯ್ತೀರ ಬಿಡಿ ಪಕ್ಕ.
ಹಾಂ.
ಆದರೆ ನನಗೆ ಈ ಸಲ ನೀವು ಬದ್ದೇ ಬರ್ತೀರಾ ಅಂತ ಅಂದ್ಕೊಂಡಿದ್ದೆ ನಾನು.
ಏ ಇಲ್ಲ ಸರ್, ಈ ಸರಿ ಆಗಲ್ಲ. ಯಾಕಂದ್ರೆ ಈ ಇವಾಗ ಟ್ರೆಂಡಿಂಗಲ್ಲಿ ಇದೆ, ಟ್ರೆಂಡ್ ಆಗದೆ ನಂದು ಓಡ್ರೋ ಓಡ್ರೋ ಈ ಕರ್ನಾಟಕದಾದ್ಯಂತ ಟ್ರೆಂಡ್ ಆಗೈತೆ ಆಗದೆ.
ಹ್ಞೂ ಹ್ಞೂ
ಅದೇ ಥರ ಇನ್ನೊಂದು ಹಾಡು ಬ ನಾನು ಬಿಡ್ಬೇಕು ಸರ್. ಅದ್ರಷ್ಟು ಟ್ರೆಂಡ್ ಯಾವುದೂ ಆಗಿಲ್ಲ. ಮಿಲಿಯನ್ ಓಡದೆ ಬೇರೆ ಯಾವ ಈಗ ಇನ್ನೊಂದು ಹಾಡಿದ್ನಲ್ಲ ನಾನು, ಇವರು ಶಕ್ತಿ ಪ್ರಸಾದ್ ಮೊಮ್ಮಗ ಅಂತ ಹಾಡಿದ್ನಲ್ಲ, ಅದನ್ನು ಮಿಲಿಯನ್ ಮಿಲಿಯನ್ ಗಟ್ಟಲೆ ಜನ ನೋಡಿದ್ದಾರೆ.
ಹಾಂ, ಓಕೆ.
ಬಟ್ ಓಡ್ರೋ ಓಡ್ರೋ ಅಷ್ಟು ಟ್ರೆಂಡಿಂಗು ಯಾವುದೂ ಆಗಿಲ್ಲ ಸರ್.
ನೀವು ಯಾಕೆ ಆಯ್ತಿಲ್ಲ ಅಂದರೆ ನೀವು ಓಡ್ರೋ ಓಡ್ರೋ ಅಂದಾಗ ಎಲ್ಲ ಓಡ್ಬಿಟ್ಟವ್ರೆ.
ಹಾಂ,
ಈಗ ನಿಲ್ರೋ ನಿಲ್ರೋ ನೀ ನಿಂತ್ಕೊಂಡು ಕೇಳ್ತಾರೆ ಅವಾಗ.
ಹೌದೌದೌದು, ಆ ಥರ ಆಗಿದೆ ಅದು. ಇವಾಗ್ಲೂ ಓದ್ತಾವು ನನ್ನ ನನ್ನ ಹತ್ರ ಆಡಿಸ್ತಾರ ಅದು ಕಾ ಅಭಿಮಾನಿಗಳು.
ಹಾಂ ಹಾಂ
ಇವಾಗ ಒಂದ್ ಎರಡು ದಿವಸದಲ್ಲಿ ನಾಗರಬಾವಿಲಿ ಆಡಿದೆ ಡ್ರೈ ಫ್ರೂಟ್ಸ್ ಅಂಗಡಿಲಿ ಶಾಪಲ್ಲಿ
ಹಾಂ.
ನೋಡಿ, ಅದು ಐವತ್ತು ಸಾವಿರ ಜನ ನೋಡ್ಬಿಟ್ಟಿದ್ದಾರೆ ಎರಡು ದಿನಕ್ಕೆ.
ವಾ,
ಹಂಗೆ ಆ ಹಾಡನ್ನ ತುಂಬಾ ಜನ ಇಷ್ಟ ಇವಾಗ್ಲೂ ಇಷ್ಟಪಡ್ತಾವ್ರೆ ಸರ್ ಅದು.
Great great. ಒಟ್ಟಿನಲ್ಲಿ ಎರಡು ಲೈನ್ ಆಡ್ಬಿಟ್ಟು ಇದು ಮಾಡಿಬಿಡಿ ಸರ್ ಹೋಗಲಿ.
ಓಡ್ರೋ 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 ಇದು ಸರ್ಜಾಡ್ಡ, ಓಡ್ರೋ ಓಡ್ರೋ
ಓಡ್ರೋ ಇದು ಸರ್ಜಾ ಅಡ್ಡ, ಸರ್ಜ ಬಂದ್ರು ಸರ್ಜಾ ಆಕ್ಷನ್ ಪ್ರಿನ್ಸ್ ಸರ್ಜಾ. ಹೊಡಿರಿ ನಗರಿ ಊದಿರಿ.
ತುತ್ತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಸಾಕಾ ಸರ್?
ಏ ಫ್ಯಾಂಟಾಸ್ಟಿಕ್ ಸರ್, ನಿಜವಾಗ್ಲೂ ಭಗವಂತನ ಕಣ್ಣಿಲ್ಲ ಅಂತ ಇವತ್ತು ಪ್ರೂವ್ ಆಗೋಯ್ತು.
ಹಾ ಹಾ
ಇಷ್ಟೆಲ್ಲ ನೀವು ಇರೋರಿಗೆ ಹಿಂಗೆ ಸುಮ್ಮನೆ ಕುಂತಿದ್ರೆ ಇವತ್ತು ಅಂದ್ರೆ ಇವತ್ತು ಯಾವುದೋ ಮನೇಲಿ ಇರಬೇಕಾಗಿತ್ತು, ನಿಮ್ಮ ಮನೇಲಿದ್ದೀರಾ.
ಹ್ಮ್ ಇರ್ಲಿ ಸರ್, ನೋಡುವ ದೇವ್ರು ಯಾವಾಗ ಒಳ್ಳೇದ್ ಮಾಡೋಣ ಅಂತ.
ಈಗ ಮಾಡಿಲ್ವಾ ಸರ್ ನಿಮಗೆ? ಆಲ್ರೆಡಿ ಮಾಡಿಬಿಟ್ಟವನೆ ದೇವ್ರು ಒಳ್ಳೇದು ಮಾಡಿರೋದಕ್ಕೆ ನಾನು ಫೋನ್ ಮಾಡಿರೋ ನಿಮಗೆ.
ಮಾಡಿಲ್ಲ. ಹಾ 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 ಆದ್ರೆ ಏನ್ ಮಾಡೋದು ಸರ್, ದುಡ್ಡು ಅವೆಲ್ಲ ಬೇಕಲ್ಲ ಸರ್. ನಾನು ಬರೀ ಫೇಮಸ್ ಆಗ್ಬಿಟ್ರೆ ಸಾಕ? ಈಗ ನನ್ನ ಹತ್ರ ಏನ್ ಗೊತ್ತಾ ಸರ್, ಒಂದ್ ಮೂರ್ನಾಲ್ಕು ತಿಂಗಳಿಂದ ಕೆಲಸ ಬೇರೆ ಇಲ್ಲ, ಒಂದ್ ಪೈಸಾ ಕಾಸಿಲ್ಲ ಜೋಬಲ್ಲಿ ನನ್ನ ಹತ್ರ.
ವಾ, ಅಯ್ಯಯ್ಯೋ,
ಆ ಥರ ಪ್ರಾಬ್ಲಮ್ ಇದೆ ಸರ್. ಇಲ್ಲ ನೀವೇ ಒಂದು ಐನೂರು ರೂಪಾಯಿ ಫೋನ್ ಪೇ ಮಾಡಿಬಿಡ್ರಿ ಸರ್ ಈಗ.
five hundred.
ಹಾಂ, ಫೈವ್ ಹಂಡ್ರೆಡ್ ಫೋನ್ ಇಲ್ಲ, ಫೈವ್ ಹಂಡ್ರೆಡ್ ಸಾವಿರನ ಮಾಡಿರಿ, ನಾಳೆ ನಾಳೆ ಸಾಯಂಕಾಲ ಕೊಡ್ತೀನಿ ನಾನು ನಿಮಗೆ. ಮಾಡ್ತೀರಾ ಸರ್? ಒಂದು ಐನೂರು ಇಲ್ಲ ಸಾವಿರನ ಮಾಡಿರಿ. ಮಾಡ್ತೀನಿ ಅಂದರೆ ನೀವು ಈ ನಂಬರ್ಗೆ ಬೇಡ, ನನ್ನ ಹತ್ರ ಎ ಟಿ ಎಮ್ ಕಾರ್ಡ್ ಇಲ್ಲ, ಕಳೆದೋಗ್ಬಿಟ್ಟದೆ.
ಹಲೋ
ಲಾಕ್ ಮಾ ಎ ಟಿ ಎಮ್. ಹಲೋ, ಕೇಳಿಸ್ತಾ ಇದೆಯಾ ಸರ್?
ಹಲೋ
ಹಲೋ,
ಹಲೋ
ಹಾಂ ಸರ್, ಕೇಳಿಸ್ತಾ ಇದೆಯಾ ಸರ್?
ಹಲೋ.
ಹಲೋ
ಥೂ, ಕೇಳಿಸ್ತಾನೆ ಇಲ್ವಲ್ಲ.
ಹಲೋ,
ಹಲೋ,
ಕೇಳಿಸ್ತಾ ಇದೆಯಾ ಸರ್?
ಥೂ, ಪಾಪ ಇವ್ರಿಗೇನೋ ಹೆಲ್ಪ್ ಮಾಡೋಣ ಅಂದರೆ ಕೇಳಿಸ್ತಾ ಇಲ್ವಲ್ಲಪ್ಪ.
Hello ಹಾಂ ಸರ್, ಕೇಳಿಸ್ತಾ ಇದೆಯಾ?
Hello ಸರ್, ಕಟ್ಟಾಗೋಯ್ತವಲ್ಲೇ, ಸಾರಿ.
ಇರಲಿ ಇರಲಿ ಸರ್, ಇರಲಿ.
ಹಾಂ ಹಾಂ
ನನಗೆ ಒಂದು ಐನೂರು ಇಲ್ಲ ಅಂದ್ರೆ ಒಂದು ಸಾವಿರ ರೂಪಾಯಿ ಅಮೌಂಟ್ ಬೇಕು, ಫೋನ್ಪೇ ಮಾಡ್ತೀರಾ ಸರ್? ಇದೆಯಾ?
ಹಲೋ
ಹಲೋ ಸರ್, ಕೇಳಿಸ್ತಾ ಇದೆಯಾ sir?
Hello
Hello
hello. ನೋಡಿ ಪಾಪ, ಕೆಲವ್ರ ಕಷ್ಟ ಹೆಂಗಿರುತ್ತೆ. ದುಡ್ಡು ಕೇಳೋದು ಕೆಲವ್ರು ಈ ಥರ ಡವ್ವು ಮಾಡ್ತಾರೆ ಕೆಲವರು. ಮತ್ತೆ ಮಾಡೋಣ ಬನ್ನಿ.
ಹಲೋ.
ಹಲೋ
ಹಾಂ ಸರ್, ಕೇಳಿಸ್ತಾ ಇದೆಯಾ?
ಸರ್, ಕೇಳಿಸ್ತಾ ಇದೆ. ನೀವು ಅದೇನೋ ಮಾತಾಡೋಕ್ಕೆ ನೆಕ್ಸ್ಟು ಇದು ಮಾಡ್ತಾ ಇದ್ದೀರಾ, ಅದೇನೋ ಅಮೌಂಟು ಅಂದದ್ದು ಕೇಳಿಸ್ತಾ ಇದೆ, ನೆಕ್ಸ್ಟು ಇದಾಯ್ತಾ ಇಲ್ಲ, ಕಟ್ ಕಟ್ ಆಗ್ತಾಯಿದೆ.
ಅದೇ ಫೋನ್ಪೇ ಮಾಡಿರಿ, ಒಂದು ಐನೂರು ಒಂದು ಸಾವಿರನ ಕೊಡಿರಿ, ನಾನು ಕೊಡ್ತೀನಿ ನಿಮಗೆ ಒಂದು ಟೂ ತ್ರೀ ಡೇಸ್ ಬಿಟ್ಟು ಅಂತ ಸರ್.
ಹಲೋ
ಕೇಳಿಸ್ತಲ್ವಾ ಸರ್?
ಹಲೋ. ಥೂ ಪಾಪ, ಒಂದು ಐನೂರು ರೂಪಾಯಿ ಬೇಕಂತೆ, ಅಮೌಂಟ್ ಹಾಕ್ಬಿಟ್ಟೆ ಫೋನ್ ಮಾಡೋಣ ಇರಿ. ಕಲಾವಿದರುಗಳು ಕಷ್ಟದಲ್ಲಿರ್ತಾರೆ, ಕೆಲವ್ರು ಹೇಳ್ಕೊತಾರೆ, ಕೆಲವ್ರು ಹೇಳ್ಕೊಳಲ್ಲ. ಓ, ಇನ್ನೊಂದು ನಂಬರಲ್ಲಿ ದುಡ್ಡು ಹಾಕಿ ಅಂತಿದ್ರು, ಮತ್ತೆ ಕಾಲ್ ಮಾಡಿದ್ರು.
ಹಲೋ.
ಹಲೋ,
ಒಂದು ನಿಮಿಷ ಸರ್, ಇರಿ ಇರಿ, ನನ್ನ ಹತ್ರ ಎ ಟಿ ಎಮ್ ಬೇರೆ ಇಲ್ಲ.
ಹ್ಞೂ
ಒಂದು ನಂಬರ್ ನಾನಲ್ಲಿ ಫೋ ಮೆಡಿಕಲ್ ಸ್ಟೋರ್ಗೆ ಹೋಗಿ ಆ ನಂಬರ್ಗೆ ಇದು ಮಾಡ್ತೀನಿ, ಆ ನಂಬರ್ಗೆ ಮಾಡ್ತೀರಾ ಸರ್? ನಂಬರ್ ಕೊಡ್ತೀನಿ ನಿಮಗೆ.
ಬೇರೆ ಯಾರ್ದು ನಂಬರ್ ಇಲ್ವಾ?
ಇಲ್ಲ, ನಾನು ಅಲ್ಲಿ ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ಅವ್ರದ್ದು ಫೋನ್ ನಂಬರ್ಗೆ ನೀವು ಫೋನ್ಪೇ ಮಾಡಿ, ನಾನು ಈಸ್ಕೊತೀನಿ ಅಲ್ಲಿ.
ಹೌದಾ?
ಹ್ಞೂ
ಬೇಗನೆ ಮಾಡಬೇಕು
ಆಯಿತು, ಇನ್ನು ಎರಡು ನಿಮಿಷದಲ್ಲಿ ಅಲ್ಲಿ ಹೋಗ್ತೀನಿ ಸರ್.
ಹೋಗಿ.
ಹಾಂ.
ಬಟ್ ಏನಂತಂದರೆ ಶ್ರೀನಿವಾಸ್ ಅವರೇ, ನಿಮ್ಮ ಟ್ಯಾಲೆಂಟ್ ನೋಡಿ ನಂಗೆ ತುಂಬ ಖುಷಿ ಆಯಿತು.
ಹ್ಞೂ ಹಾಂ. ಹ್ಞೂ
ಬಟ್ ನಿಮ್ಮ ಪರಿಸ್ಥಿತಿ ನೋಡು ಬೇಜಾರಾಯಿತು. ಕೆಲಸ ಮಾಡಿ ಏನಾದರೂ.
ಇಲ್ಲ, ಮಾಡ್ತೀನಿ ಸರ್, ಮಾಡ್ತೀನಿ.
ಹ್ಞೂ
ಸ್ವಲ್ಪ ನನಗೆ ಟೈಮು ಸರಿ ಇಲ್ಲ ಸರ್, ಟೈಮು ಒಳ್ಳೆ ಟೈಮ್ ಬಂದರೆ ಅವಾಗ ನಾನೇ ಫೋನ್ ಮಾಡ್ತೀನಿ ನಾನು ನಿಮಗೆ.
ಹ್ಞೂ ಖಂಡಿತ ಮಾಡೋಕ್ಕೆ ಹೋಗ್ಬಿಡಿ, ನಮ್ಮ ಲೈನ್ ಸಿಗಲ್ಲ. ಆ್ಯಕ್ಚುಲಿ ನಿಮ್ಮ ಜೊತೆ ಮಾತಾಡ್ತಿರೋದು ಆರ್ ಜೆ ಸುನಿಲ್ ಅಂದ್ಬಿಟ್ಟು ನಮ್ಮದೊಂದು ಬಕ್ರಾ ಮಾಡೋ ಒಂದು ಕಾರ್ಯಕ್ರಮ ಇದೆ, ಅಲ್ಲಿಂದ ನಿಮಗೆ ಕಾಲ್ ಮಾಡ್ತಿರೋದು.
ಹ್ಞೂ ಹಾಂ ಹಾಂ ಹಾಂ
ನೀವು ಇನ್ನೆರಡು ನಿಮಿಷ ಹೋಗ್ಬಿಟ್ಟು ನನಗೆ ಫೋನ್ ಮಾಡಿ, ನಾನು ನಿಮ್ಗೆ ದುಡ್ಡು ಕಳಿಸ್ಕೊಡ್ತೀನಿ, ಆಯಿತಾ?
ಓಕೆ, ಆಯ್ತು ಸರ್, ಆಯಿತು.
ಆಯಿತು, ಕಳಿಸಿದ್ದೀನಿ. ಒಳ್ಳೇದಾಗಲಿ ನಿಮಗೆ.
ಆಯಿತು, ಓಕೆ ಸರ್, thank you.
ನೋಡ್ರಿ ಪಾಪ ಕಲಾವಿದರುಗಳು ಎಷ್ಟು ಕಷ್ಟದಲ್ಲಿರ್ತಾರೆ ಅಂತ, ಬಡ ಕಲಾವಿದರುಗಳು. ಈ ಥರ ಸಾಕಷ್ಟು ಕಲಾವಿದರುಗಳನ್ನು ನಾವು ನೋಡ್ಬೋದು. ಪಾಪ ನಗ್ನಗ್ತಾ ಚೆನ್ನಾಗೇ ಇರ್ತಾರೆ, ಹೊರಗಡೆ ಪ್ರಪಂಚಕ್ಕೆ ಎಷ್ಟು ತಮಾಷೆ ಮಾಡ್ತಾರೆ, ಎಷ್ಟು ಖುಷಿ ಖುಷಿಯಾಗಿರ್ತಾರೆ ಅಂತ. ಬಟ್ ಅವ್ರ ನೋವು ಸಾಕಷ್ಟಿರುತ್ತೆ. ಇಂಥ ಕಲಾವಿದರುಗಳಿಗೆ ಸಪೋರ್ಟ್ ಮಾಡೋಣ, ಹೆಲ್ಪ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಇಲ್ಲಿ ಮುಗಿಸ್ತಾ ಮುಂದಿನ ಬೊಂಬಾಟಾಗಿರೋ ಎಪಿಸೋಡಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಆರ್ ಜೆ ಸುನಿಲ್ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದರೆ ನಗ್ನಗ್ತಾ ಹ್ಯಾಪಿ ಇಂದ ಇರಿ. Love you all, take care, bye, Jai Hind, Jai Karnataka.
R J Sunil Prank Calls.